ಒಂದು ವ್ಯಾಪಾರಿಯು ಕುದುರೆಗಳನ್ನು ಖರೀದಿ ಮಾಡುವುದಕ್ಕಾಗಿ ಹೋಗುತ್ತಾನೆ. ಕುದುರೆ ಕೊಡುವವರ ಹತ್ರ ಹೋಗಿ ಉತ್ತಮವಾದಂತಹ ಕುದುರೆಯನ್ನು ಗುರುತಿಸಿ ತೆಗೆದುಕೊಳ್ಳುತ್ತಾನೆ. ಹಾಗೆಯೇ ವ್ಯಾಪಾರಿ ತನ್ನ ಊರಿಗೆ ಹೋಗ್ತಾನೆ. ಹೋಗಿ ಕುದುರೆಯನ್ನು ನೋಡಿದಾಗ ಕುದುರೆಯ ಕೊರಳಲ್ಲಿ ಒಂದು ಚೀಲ, ಹಳಸಲು ಹಳಸಲು ಚೀಲ ಚೀಲ ಇತ್ತು. ಅದನ್ನು ತೆಗೆದು ನೋಡ್ತಾನೆ. ಅದರಲ್ಲಿ ಒಳ್ಳೊಳ್ಳೆಯ ಬೆಲೆ ಬಾಳುವ ಎಂಟು ವಜ್ರದ ಹರಳುಗಳು ಇದ್ದವು. ವ್ಯಾಪಾರಿಗೆ ಆಶ್ಚರ್ಯವಾಯಿತು. ಅಯ್ಯೋ, ತಾನು ಇಷ್ಟೆಲ್ಲ ತೆಗೆದುಕೊಂಡು ಬಂದಂತಾಯ್ತಲ್ಲ, ಅವನಿಗೂ ಮರೆತು ಹೋಗಿರ್ಬೋದು ಎಂಬುದಾಗಿ ವಿಚಾರಿಸ್ತಾನೆ ಮತ್ತು ಅದನ್ನು ಹಿಂದಿರುಗಿಸುವುದರ ಬಗ್ಗೆ ಮನಸ್ಸು ಮಾಡ್ತಾನೆ. ಆಗ ಅವನ ಸಮೀಪವಿದ್ದಂತಹ ವ್ಯಕ್ತಿ ಹೇಳ್ತಾನೆ, ಯಾಕೋ ಇಷ್ಟೆಲ್ಲ ಸಿಕ್ಕಿದೆ ನನಗೆ, ಅವನು ಕುದುರೆ ಕೊಟ್ಟಿದ್ದಾನಲ್ಲ ನನಗೆ, ಹಾಗಿದ್ದಾಗ ನೀನು ಹಿಂದಿರುಗಿಸುವುದಕ್ಕೆ ಲಾಭ ಆಯ್ತಲ್ಲ. ಆದರೂ ವ್ಯಾಪಾರಿಗೆ ಹಾಗೆ ಮಾಡುವುದು ಮನಸ್ಸು ಬರಲಿಲ್ಲ. ನನಗೆ ಕೊಟ್ಟದ್ದು ಕೇವಲ ಕುದುರೆ, ಆದರೆ ಇಷ್ಟೆಲ್ಲ ನಾಣ್ಯಗಳು, ವಜ್ರದ ಹರಳುಗಳು ನನಗೆ ಸಂಬಂಧಪಟ್ಟವಲ್ಲ, ನಾನು ಹಿಂದಿರುಗಿಸ್ತೇನೆ ಅಂತ ಹೇಳಿ ಅವನು ಯಾರಲ್ಲಿ ಕುದುರೆಯನ್ನು ಖರೀದಿ ಮಾಡಿದ್ನೋ ಅಲ್ಲಿಗೆ ಹೋಗ್ತಾನೆ. ಹೋಗಿ ಅವನಿಗೆ, ನೋಡು, ಇದರಲ್ಲಿ ಎಂಟು, ಇದು ನಿನ್ನ ಚೀಲ, ಇದನ್ನು ಹಿಂದಿರುಗಿಸ್ತಾ ಇದ್ದೇನೆ ಎಂಬುದಾಗಿ ಹೇಳಿದಾಗ ಆ ಕುದುರೆ ಕೊಟ್ಟವನಿಗೆ ಆಶ್ಚರ್ಯವಾಗ್ತದೆ. ಅಯ್ಯೋ ಹೌದು, ನಾನು ಇದು ಯಾರಿಗೂ ಕಾಣಬಾರದು, ಹಳಸಲು ಚೀಲ ಎನ್ನುವ ದೃಷ್ಟಿಯಿಂದ ಸ್ವಲ್ಪ ಸಮಯ ಇಲ್ಲಿ ಇಡಬೇಕು ಅಂತೇಳಿ ಇಟ್ಟದ್ದಾಗಿತ್ತು, ಆದರೆ ನಿಮಗೆ ಸಿಕ್ಕಿಬಿಡ್ತಲ್ಲ, ಆಗಲೇ ನೀವು ತಂದ್ರಿ, ನನಗೆ ಮರಳಿಸಿದ್ರಿ ಎಂಬುದಾಗಿ ಹೇಳಿ ಆ ಚೀಲದೊಳಗೆ ಕೈಯಾಡಿಸಿ ನೋಡ್ತಾನೆ, ತನ್ನ ಹರಳುಗಳು ಎಲ್ಲ ಇವೆಯೋ ಹೇಗೆ ಅಂಥೇಳಿ. ಹಾಂ, ಅದರಲ್ಲಿ ನಿಮ್ಮ ಹರಳುಗಳೆಲ್ಲ ಇವೆ, ಆದರೆ ತನಗೆ ಮಾತ್ರ ನನಗೆ ಮಾತ್ರ ಎರಡು ವಜ್ರದ ಹರಳುಗಳನ್ನು ಇಟ್ಟುಕೊಂಡಿದ್ದೇನೆ ನಾನು ಎಂಬುದಾಗಿ ಆ ವ್ಯಾಪಾರಿ ಹೇಳಿದ.
ಏನು, ಯಾಕೆ ನನ್ನ ಈ ಹರಳುಗಳನ್ನು ಯಾಕೆ ತೆಗೆದುಕೊಂಡೆ ನೀನು? ಇಲ್ಲ, ಅದು ಕೈ ಆಡಿಸ್ತಾನೆ, ತನ್ನ ಎಂಟು ಹರಳುಗಳು ಅದರಲ್ಲಿ ಇವೆ. ಆಗ ವ್ಯಾಪಾರಿ ಹೇಳಿದ, ಒಂದು ನನ್ನ ಸದ್ಭಾವನೆ, ಎರಡನೇದಾಗಿ ಆತ್ಮಸಾಕ್ಷಿ ಎಂಬಂತಹ ವಜ್ರದ ಹರಳುಗಳು, ಅದು ನನಗೆ ಇವತ್ತು ತೃಪ್ತಿ ಕೊಟ್ಟಿದೆ. ನಿಮ್ಮ ಹರಳುಗಳು ಸಿಕ್ಕಿವೆ ಅಂಥೇಳಿ ಅದನ್ನು ಇಟ್ಟುಕೊಳ್ಳುವ ಬಗ್ಗೆ ನನ್ನ ಮನೆಯ ಸಮೀಪದವರು ಹೇಳಿದರು, ಆದರೂ ನಾನು ಬದಲಾಗಲಿಲ್ಲ. ನನಗೆ ಆ ಎರಡು ಹರಳುಗಳು ಉಳಿದವು ಎಂಬುದಾಗಿ ಹೇಳಿದಾಗ ಆ ಕುದುರೆ ವ್ಯಾಪಾರಿಗೆ ಇವನ ಬಗ್ಗೆ ಗೌರವ ಮೂಡುತ್ತದೆ. ಓಹೋ, ಸತ್ಯ ಇದು. ಹಣಕ್ಕಿಂತ ಮುಖ್ಯವಾಗಿ, ಸಿರಿವಂತಿಕೆಗಿಂತ ಮುಖ್ಯವಾಗಿ ನಮ್ಮ ಸದ್ಭಾವನೆ, ಆತ್ಮಸಾಕ್ಷಿಯನ್ನು ಮಾರಾಟ ಮಾಡಿಕೊಳ್ಳದೇ ಇರತಕ್ಕಂಥದ್ದು ಅಮೂಲ್ಯವಾದಂಥದ್ದು, ಮನುಷ್ಯತ್ವವುಳ್ಳಂಥದ್ದು ಎಂಬುದಾಗಿ ಹೇಳ್ತಾನೆ. ಇದು ಒಂದು ಚಿಕ್ಕ ಕತೆ, ನೀತಿ ಕತೆ. V N Bhagwat, Barballi.